ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಿಮಗೂ ಮಧ್ಯಾಹ್ನದ ಶುಭಾಶಯಗಳು.
ನಿಮಗೂ ಕೂಡ ಮಧ್ಯಾಹ್ನದ ಶುಭಾಶಯಗಳು ಸರ್.
ಮಕ್ಕಳೇ, ಊಟ ಟೈಮ್ ಆಗ್ಯದ, ನಿಮಗೂ ಹಸಿವಾಗ್ಯದ ಅನ್ಕೊಂತ. ಈಗಂದ ನಾವು ಇವತ್ತು ಯಾರ ಪಾಠದ ಬಗ್ಗೆ ನೋಡೋಣ ಅಂದ್ರೆ ಕೃಷ್ಣದೇವರಾಯನ ಬಗ್ಗೆ ನೋಡೋಣ. ಯಾರ ಬಗ್ಗೆ ನೋಡೋಣ?
ಕೃಷ್ಣದೇವರಾಯ.
ಕೃಷ್ಣದೇವರಾಯ ಯಾವ ಮನೆತನಕ್ಕೆ ಸಂಬಂಧಪಟ್ಟನ್ರಿ? ಅಥವಾ ಯಾವ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ್ದಾನೆ?
ವಿಜಯನಗರ ಸಾಮ್ರಾಜ್ಯ.
ಎಸ್, ವೆರಿ ಗುಡ್. ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳ್ರಿ.
ವಿಜಯನಗರ ಸಾಮ್ರಾಜ್ಯ.
ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದಾಗ ಯಾವ ಮನೆತನಕ್ಕೆ ಸೇರಿದ್ದಾನೆ Krishnadevaraya?
Tuluva.
Yes, very good sir, very good friend. Krishnadevaraya ವಿಜಯನಗರದ ತುಳುವ ಮನೆತನಕ್ಕೆ ಸೇರಿದವನು. ಈತನು ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಸಿದ್ಧವಾದ ಅಂದ್ರೆ ನಾಯಕ, ಅಂದ್ರೆ ರಾಜ. ಕೃಷ್ಣದೇವರಾಯನು ತಂದೆ ನರಸಪ್ಪ ನಾಯಕ, ತಾಯಿ ನಾಗಲಾಂಬಿಕೆ. ಈತನ ಮಂತ್ರಿ ಯಾರಂದ್ರೆ ತಿಮ್ಮರಸ. ಈತನನ್ನು ಏನ್ ಕರಿತಿದ್ರು ಅಂದ್ರೆ ಕೃಷ್ಣದೇವರಾಯರು ಅಪ್ಪಾಜಿ, ಅಪ್ಪಾಜಿ ಅಂತ ಕರಿತಾ ಇದ್ರು. ಕೃಷ್ಣದೇವರಾಯರ ಸಾಧನೆ ಬಗ್ಗೆ ನೋಡೋದಾದ್ರೆ, ಕೃಷ್ಣದೇವರಾಯರು ಆಡಳಿತಕ್ಕೆ ಬಂದಾಗ ಹಲವಾರು ಸಮಸ್ಯೆಗಳನ್ನು ಎದುರಿಸಿದರು. ಹಲವಾರು ಸಮಸ್ಯೆಗಳನ್ನು ಎದುರಿಸುವ ಮೂಲಕ ಉಮ್ಮತ್ತೂರಿನ ಕೋಟೆಯನ್ನು ವಶಪಡಿಸಿಕೊಂಡರು. ಉಮ್ಮತ್ತೂರಿನ ಕೋಟೆಯನ್ನು ವಶಪಡಿಸಿಕೊಂಡ ನಂತರ ವಿಜಾಪುರ ಆದಿಲ್ಶಾಹಿಗಳತ್ತ ಗಮನ ಹರಿಸಿ ಪೋರ್ಚುಗೀಸರಿಂದ ಅವರಿಗೆ ಸಹಾಯ ಒದಗಿಸಿದರು. ಪೋರ್ಚುಗೀಸರಿಗೆ ಸಹಾಯ ಕೊಟ್ಟು ಗೋವಾನವರು ವಶಪಡಿಸಿಕೊಂಡ್ರು. ಗೋವಾನ ವಶಪಡಿಸಿಕೊಂಡು ಇನ್ನು ಉದಯಗಿರಿ ಕೋಟೆಯನ್ನು ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ, ಅಂದ್ರೆ ಮುತ್ತಿಗೆಯನ್ನು ಸೈನ್ಯ ಹಾಕಿತ್ತು, ಇವರು ಹೋಗಿದ್ದಿಲ್ಲ, ದಂಡನಾಯಕ ಬೇರೆಯವರಾಗಿದ್ರು, ಇವರು ಸಾಮ್ರಾಜ್ಯದಲ್ಲಿ ಉಳಿದಿದ್ರು. ಕಡಿಕ ಅವರ ದಂಡನಾಯಕರಿಂದ ಸಾಮ್ರಾಜ್ಯವನ್ನು ಗೆಲ್ಲಲು ಆಗಲಿಲ್ಲ. ಅವಾಗ ಕೃಷ್ಣದೇವರಾಯನ ರಣಮುಖ ಅವಾಗ ಸೈನಿಕರು ಓಡಿ ಬಂದು ಯಾರು ಕೇಳ್ತಾರೆ ಅಂದ್ರೆ, ಇಲ್ಲಿ ಕೃಷ್ಣದೇವರಾಯ ನಿಂತಿರ್ತಾನ್ರಿ. ಅವಾಗ ಸೈನಿಕರು ಹೇಳ್ತಾನ, ಮಹಾರಾಜ, ಮಹಾರಾಜ, ಈ ಉದಯಗಿರಿ ಕೋಟೆಯನ್ನು ನಮ್ಮಿಂದ ಗೆಲ್ಲಲು ಆಗುತ್ತಿಲ್ಲ ಮಹಾರಾಜ ಅಂತ ಹೇಳ್ತಾನ. ಅವಾಗ ಕೃಷ್ಣದೇವರಾಯ ಹೇಳ್ತಾನ, ಏನು, ಈ ಕೋಟೆಯನ್ನು ಗೆಲ್ಲಲಾಗುತ್ತಿಲ್ಲವೇ? ಇದು ನನ್ನಿಂದ ಅಸಾಧ್ಯವೇ? ಇದು ನಾನು ಗೆಲ್ಲಲಾರದಂತಹ ಕೋಟೆ. ಈ ಬನ್ನಿ, ಇಂದು ಒಂದೇ ದಿನದಲ್ಲಿ ಈ ಕೋಟೆಯನ್ನು ಗೆದ್ದು ಬಿಡೋಣ ಅಂತ ಹೇಳ್ತಾನೆ ಕೃಷ್ಣದೇವರಾಯ. ಅಂದ್ರೆ ಅವನ ಈ ವಾಕ್ಚಾತುರ್ಯ ಅಥವಾ ಅವನು ಎಷ್ಟು ಜಾಣ ಇದ್ರಂದ್ರ ಎಲ್ಲಾ ರೀತಿಯ ಯುದ್ಧ ತಂತ್ರಗಳನ್ನು ಬಲ್ಲವನಾಗಿದ್ದ. ಅಂದ್ರೆ ಆ ಉದಯಗಿರಿ ಕೋಟೆಗೆ ಹೋಗ್ಬೇಕಂತ ಎಲ್ಲಾ ಆಹಾರಗಳನ್ನ ಬಂದ್ ಮಾಡಿದ. ಬಂದ್ ಮಾಡಿ ಅವ ಸೈನಿಕರ ಒಳಗಿನ ರಾಜರ ತಾನು ಹೊರಗೆ ಬರಂಗ ಕೃಷ್ಣದೇವರಾಯ ಮಾಡ್ಕೊಂಡ. ಇದು ಅವನ ರಾಜತಾಂತ್ರಿಕತೆ, ಅವನ ಚತುರತೆಗೆ ಇದು ಉದಾಹರಣೆ ಆಗೈತ್ರಿ. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದುವರೆದು ಈತನು ದಕ್ಕನ್ ಪ್ರಾಂತ್ಯಗಳತ್ತ ಅಂದ್ರ ಬಿಜಾಪುರ ಆದಿಲ್ಶಾಹಿಗಳತ್ತ ತನ್ನ ಗಮನವನ್ನು ಹರಿಸಿ ಅಲ್ಲಿ ಏನ್ ಮಾಡ್ತಾನ್ರಿ, ಬಿದರ್ನ ಸಂಸ್ಥಾನದಲ್ಲಿ ಒಬ್ಬ ಅನಾವಶ್ಯಕವಾಗಿ ಮಂತ್ರಿ ಆಡಳಿತ ಮಾಡ್ತಿರ್ತಾನು. ಆತನನ್ನು ಸೋಲಿಸುವ ಮೂಲಕ ಅಲ್ಲಿ ಒಬ್ಬನನ್ನ ಅಧಿಕಾರಕ್ಕೆ ತರ್ತಾನೆ. ಒಬ್ಬ ರಾಜನನ್ನು ಅಧಿಕಾರಕ್ಕೆ ತಂದು ಯೌವನ ಪ್ರತಿಷ್ಠಾಪನಾಚಾರ್ಯ, ಯೌವನ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಪಡಿತಾನೆ. ನೆಕ್ಸ್ಟ್ ಇನ್ನೊಂದು ರಾಯಚೂರು ಕೋಟೆಯನ್ನು ಗೆಲ್ಲಬೇಕಾದಾಗ ಅಂತಹ ಪರಿಸ್ಥಿತಿನೇ ಅವಾಗ ರಾಜ ಬಂದಿರ್ತೈತ್ರಿ. ಅವಾಗ ಕೃಷ್ಣದೇವರಾಯ ಹೇಳ್ತಾನು, ಕೃಷ್ಣದೇವರಾಯ ಹೇಳ್ತಾನ್ರಿ. ಏನಂತ ಹೇಳ್ತಾನಂದ್ರ, ಅಂದ್ರೆ ಸೈನಿಕರೆಲ್ಲ ಹೆದರಿತಾರಲ್ಲ, ಅಂದ್ರೆ ಆದಿಲ್ಶಾಹಿ ಮನೆತನದ ಸೈನಿಕರ ಇದರಿಂದ, ಅಂದ್ರೆ ಅವ್ರ ಹೇಯ ಕೃತ್ಯಗಳಿಂದ ಹೆದರಿ ಅಂಜಿರ್ತಾರೆ. ಅವಾಗ ಸೋಲುವನ್ನ ಸಂಗತಿ ಬಂದಿರ್ತೈತ್ರಿ, ಸೋಲು ಇವರ ಸೈನ್ಯ, ವಿಜಯನಗರ ಸೈನ್ಯ. ಅವಾಗ ಕೃಷ್ಣದೇವರಾಯ ಹೇಳ್ತಾನ, ಸೈನಿಕರೇ ಬನ್ನಿ, ಗೆದ್ದರೆ ವಿಜಯಲಕ್ಷ್ಮಿ ನಮ್ಮದೇ, ಸೋತರೆ ನಾವು ವೀರ ಸ್ವರ್ಗವನ್ನು ಕಾಣುತ್ತೇವೆ, ಬನ್ನಿ ನನ್ನ ಜೊತೆ ಬನ್ನಿ, ಯುದ್ಧವನ್ನು ಗೆಲ್ಲೋಣ, ಆದರೆ ಯುದ್ಧವನ್ನು ತ್ಯಜಿಸಿ ನೀವು ಹೇಡಿಗಳಾಗಬೇಡಿ ಅಂತ ಯಾರು ಕೃಷ್ಣದೇವರಾಯ ಈ ರೀತಿ ಹೇಳುವ ಮೂಲಕ ತನ್ನ ಸೈನಿಕರನ್ನು ಹುರಿದುಂಬಿಸ್ತಾನ್ರಿ. ಇಂಥ ಹುರಿದುಂಬಿಸುವ ಪ್ರಯತ್ನವನ್ನು ತಾನು ಮಾಡ್ತಿರ್ತಾನ. ಈ ನೆಕ್ಸ್ಟ್ ಮುಂದುವರೆದು ಕೃಷ್ಣದೇವರಾಯ ಹಲವಾರು ರೀತಿಯ ಕಾರ್ಯ ಸಾಧನೆ ಮಾಡ್ತಾನೆ. ಕತೆ, ಸಾಹಿತ್ಯ ಇವೆಲ್ಲವನ್ನು ರಚನೆ ಮಾಡ್ತಾನೆ. ರೈತರಿಗೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾನ. ಮತ್ತೆ ತಾನೇ ಬರೆದಂತಹ ಜಾಂಬವತಿ ಕಲ್ಯಾಣ ಎಂಬ ಕೃತಿ ಗೊತ್ತಲ್ಲ ಕೃಷ್ಣದೇವರಾಯದ, ಅದರಲ್ಲಿ ಕೃಷ್ಣನ ಪಾತ್ರ ತಾನ ಮಾಡ್ತಾನ್ರಿ. ಅಂದ್ರೆ ಇವ್ ಎಷ್ಟು ಶಾಣೆ ಇದ್ದ ಅಥವಾ ಯಾವ ರೀತಿ ಮಾಡ್ತಿದ್ದ ಅಂತ ನಾವು ತಿಳ್ಕೊಬೋದ್ರಿ. ಇನ್ನ ಕೃಷ್ಣದೇವರಾಯ ಸೈನಿಕವಾಗಿ ಅದು ವಾಸ್ತುಶಿಲ್ಪ ಅಂದ್ರ ಇದು ರೀ, ಯಾವುದು ಹಂಪಿ ವಿರೂಪಾಕ್ಷ ದೇವಾಲಯವನ್ನು ನೋಡಿರಿಲ್ರಿ ನೀವೆಲ್ಲರೂ, ಗೊತ್ತದಿಲ್ರಿ, ನಿಮ್ಗೆ ಕೇಳಿರಲ್ರಿ ಹೆಸರ. ಹಂಪಿಯ ವಿರೂಪಾಕ್ಷ ದೇವಾಲಯಕ್ಕೆ ಗೋಪುರವನ್ನು ನಿರ್ಮಾಣ ಮಾಡ್ತಾನ್ರಿ. ಯಾವ ರೀತಿ ಗೋಪುರ? ಈ ಹಂಪಿ ವಿರೂಪಾಕ್ಷ ದೇವಾಲಯಕ್ಕೆ ಈ ರೀತಿ ಗೋಪುರ ನಿರ್ಮಾಣ, ಇದನ್ನು ನಾವು ಈಗಲೂ ಕಾಣಬಹುದು. ಇದಕ್ಕೆ ರಾಯ ಗೋಪುರ ಅಥವಾ ರಾಯನ ಕೃಷ್ಣ ದೇವರಾಯ ನಿರ್ಮಿಸಿದ್ರಿಂದ ಇದನ್ನ ರಾಯ ಗೋಪುರ ಅಂತ ನಾವು ಇಲ್ಲಿ ತನಕ ಕರಿತೀವ್ರಿ, ಇನ್ನ ತನಕ ಕಾಣಬಹುದು. ಇನ್ನು ಕೃಷ್ಣದೇವರಾಯ ವ್ಯಾಪಾರಕ್ಕೆ ಬಹಳ ಅವಕಾಶ ಒದಗಿಸಿಕೊಟ್ರಿ ಎಲ್ಲರಿಗೂ, ಸಾಮ್ರಾಜ್ಯದವ್ರಿಗೆ ಎಲ್ಲರಿಗೂ. ಅಂದ್ರ ಪೋರ್ಚುಗೀಸರಿಗೂ ಅವಕಾಶವನ್ನು ಕಲ್ಪಿಸಿಕೊಟ್ಟ. ಮತ್ತು ಅದರ ಜೊತೆಗೆ ಈ ಕೃಷ್ಣದೇವರಾಯನ ಆಡಳಿತ ಸಮಯದಲ್ಲಿ ಅಂದ್ರೆ ಸುವರ್ಣ ಯುಗವನ್ನು ತಲುಪಿತ್ರಿ ಇದು. ಯಾರಂದ್ರೆ ಇವರ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಉನ್ನತ ಯುಗಕ್ಕೆ ತಲುಪಿ ಇವರು ಮುತ್ತು, ರತ್ನ ಮತ್ತು ವಜ್ರಗಳನ್ನ ಬೀದಿಯಲ್ಲೇ ಮಾರ್ತಿದಾರ. ನಾವೆಲ್ಲರೂ ಕೇಳಿರ್ಲಿ ಕಥೆಯನ್ನ. ಆನೆ ಬಂತಂದ ಆನೆ ಯಾವ ಊರಾನೆ ಇಲ್ಲಿಗೆ ಯಾಕ ಬಂತು? ಮುಂದಿನ ನೀವು ಹೇಳ್ರಿ.
ದಾರಿ ತಪ್ಪಿ ಬಂತು.
ಹಾದಿಗೊಂದ್ ದುಡ್ಡ ಬೀದಿಗೊಂದ್ ದುಡ್ಡ. ಮುಂದಿನ ಹೇಳ್ರಿ. ಹಾದಿಗೊಂದ್ ದುಡ್ಡ ಬೀದಿಗೊಂದ್ ದುಡ್ಡ, ಅದ ದುಡ್ಡ ತಗೊಂಡು ಸೇರ್ ಕೊಬ್ಬರಿ ತಂದು ಲಟ ಲಟ ಮುರಿದು. ಮುಂದ್ರಿ, ಮುಂದ್ ಗೊತ್ತಿಲ್ಲಲ್ರಿ ನನಗೂ. ಮುಂದ್ ಲಟ ಲಟ ಮುರಿದು ತಿಂದು ಇದ ಕತೀರಿ. ಅಂದ್ರ ವಿಜಯನಗರ ಸಾಮ್ರಾಜ್ಯದ ವೈಭವನೀಯ ಹಾಡು ಹೇಳ್ತದ್ರಿ. ಈ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದಾಗ ಕೃಷ್ಣದೇವರಾಯ ತನ್ನ ಆಡಳಿತವನ್ನು ಸ್ಥಾಪನೆ ಮಾಡಿದ ಅಥವಾ ಸೌಲಭ್ಯವನ್ನು ಒದಗಿಸಿದಂತ ಹೇಳ್ಬೋದ್ರಿ. ಎಸ್.